ಉತ್ತರ ಕೊಡಕ್ಕೆ ತಯಾರಿಲ್ಲ. ಅವ್ರು ಯಾರು ಹೇಳ್ತಾರೋ ನಾನು ಅವ್ರಿಗೆ ಯಾರಿಗೋ ಹೇಳಕ್ ಮಾಡಿಲ್ಲ. ನಮ್ಮ ಹೋಮ್ ಮಿನಿಸ್ಟರ್ ಏನಾದ್ರು ವಿಚಾರ ತಿಳಿಸ್ತಾರೆ, ಲೋಕಲ್ ಅಡ್ಮಿನಿಸ್ಟ್ರೇಷನ್ ತಿಳಿಸ್ತಾರೆ. ನಾನು ಇವ್ರಿಗೆಲ್ಲ ಮಾತಾಡೋದು ನನಗೆ
ನಾಳೆ ಕಾರ್ಯಕರ್ತರ
ರೇವಣ್ಣ ನಿಯೋಗದ ವರದಿ ಕೊಟ್ರ ಸರ್?
ಶಾಂತಿ ಇರಬೇಕು, ಶಾಂತಿ ಇರಬೇಕು.
ಹರ್ಷವರ್ಧನ್ ಅವರು.
ಬಳ್ಳಾರಿ ಜನ ಹಿಂದೆ ಎಲ್ಲ ಅನುಭವಿಸಿರೋದೇ ಸಾಕು, ಮುಂದಕ್ಕೇನೋ ಆಗ್ಬಾರ್ದು ಅಷ್ಟೇ ನಮ್ಗೆ ಬೇಕಾಗಿರೋದು.
ಕಾರ್ಯಕರ್ತರ ಮನೆಗೆ ಹೋಗ್ಬರ್ತೀರಾ ಸರ್?
ಆಗ್ಬಾರ್ದಿದ್ದೆಲ್ಲ ಹಿಂದೆ ಎಲ್ಲ ನಡೆದೋಗಿದೆ. ಮೊನ್ನೆನೂ ಆ ಇನ್ಸಿಡೆಂಟ್ ಆಗ್ಬಾರ್ದಾಗಿತ್ತು, ಆಗಿದೆ. ನಮಗೂ ಬಹಳ ನೋವಿದೆ. ಇದು ರಾಜ್ಯದ ಗೌರವದ ವಿಚಾರ.
ಕಾರ್ಯಕರ್ತರ ಮನೆಗೆ ಹೋಗ್ ಬರ್ತೀರಾ ಸರ್ ನಾಳೆ?
ಎಲ್ಲೆಲ್ಲಿ ಹೋಗ್ಬೇಕು ಅಂತ ನಮ್ಮವರು ಡೈರೆಕ್ಟ್ ಮಾಡ್ತಾರೋ ಅಲ್ಲಿಗೆ ಹೋಗ್ಬೇಕಾಗ್ತದೆ.
ಸರ್, ರೇವಣ್ಣ ನಿಯೋಗದ ವರದಿ ಕೊಟ್ರ ಸರ್ ನಿಮ್ಗೆ?
ಬಂದು ನನಗೆ ಅನ್ಅಫಿಷಿಯಲ್ ಆಗೆಲ್ಲ ತಿಳಿಸಿದ್ದಾರೆ, ಅಫಿಷಿಯಲ್ ಆಗಿ ಬಂದು ಕೊಡ್ತಾರೆ.
ಸರ್, DKಶಿ MLAಗೆ, ಕ್ರಿಮಿನಲ್ MLAಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ ಸರ್.
ನಾನು ಕ್ರಿಮಿನಲ್ ಅಂತ ನನಗೂ ಪಟ್ಟಿ ಕೊಟ್ಟಿದ್ದಾರೆ ಗೊತ್ತಾ? ನನ್ನ ಮೇಲೆ ಕ್ರಿಮಿನಲ್ ಕೇಸ್ ಇದೆ, ಯಾರ ಮೇಲೆ ಕ್ರಿಮಿನಲ್ ಕೇಸ್ ಇದೆ ಅಂತ ಫಸ್ಟ್ ಜನಾರ್ಧನ ರೆಡ್ಡಿ ನನ್ನ ಬುಕ್ ನ ಓಪನ್ ಮಾಡ್ಕೊಳ್ಳಿ. ಅವ್ರ ಮೇಲೆ ಏನೇನು ಕೇಸ್ ಇದೆ, ಎಷ್ಟು ಕೇಸ್ ಇದೆ, ಅವ್ರನ್ನ ಏನಂತ ಕರ್ತಿದ್ದಾರೆ, ಕ್ರಿಮಿನಲ್ ಅಂತ ಹೆಂಗ್ ಲೆಕ್ಕ ಹಾಕ್ತಾರೆ ಅಂತ ಎಲ್ಲಾರು ಇಷ್ಟು ಜನ ಫಾರ್ಮರ್ ಚೀಫ್ ಮಿನಿಸ್ಟರ್ ಮೇಲೆ ಕ್ರಿಮಿನಲ್ಗಳಂತ ಈಗ ಕೇಸ್ಗಳಿದೆಯಲ್ಲ, ಫಾರ್ಮರ್ ಚೀಫ್ ಮಿನಿಸ್ಟರ್ಗಳ ಮೇಲೆ ಇದೆ, ಎಷ್ಟೋ ಜನ MLAಗಳಿದೆ ಮೇಲಿದೆ, ಎಷ್ಟೋ ಜನ MPಗಳ ಮೇಲೆ ಇದೆ, ಎಲ್ಲ ಇದೆಯಲ್ಲ ಎಲ್ಲರ ಮೇಲೂ ಕೇಸ್ಗಳು. ಯಾರ ಮೇಲೆ FIR ಗಳಾಗಿದೆ ಅವರೆಲ್ಲ ಕ್ರಿಮಿನಲ್ಗಳ ಲೆಕ್ಕನೇ ತಾನೇ ಲೆಕ್ಕ. ಕೋರ್ಟ್ ಇಂದ ಚುತ್ತ ಗಂಟ ಎಲ್ಲರನ್ನೂ ಆರೋಪಿಗಳಂತಾನೆ ತಾನೇ ಕರೆಯೋದು.
ಈ ಸಣ್ಣ ಲಾಠಿ ಚಾರ್ಜಲ್ಲಿ ಮುಗಿಯೋದನ್ನ ದೊಡ್ಡ ಗುಂಡು ಹಾರಿಸೋ ಲೆವೆಲ್ಗೆ ತಗೊಂಡು ಹೋಗಿದ್ದಾರೆ ಅನ್ನೋ ಆರೋಪ
ಸರ್, ಇವತ್ತು
ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಸರ್ಕಾರದಲ್ಲಿ, ನಡೀತಾ ಇಲ್ಲ ಅಂತಿದ್ರು.
ಮಾಡಿದ್ದಾರೆ ಸರ್ ಕುಮಾರಸ್ವಾಮಿ ಅವರು.
ನಾನು ಯಾರಿಗೂ ಅವ್ರು ಯಾರಿಗೂ ಉತ್ತರ ಕೊಡಕ್ಕೆ ನಾನು ತಯಾರಿಲ್ಲ. I don't want. ಸುಮ್ಮನೆ ಬರ್ತಾರೆ, ಮಾತಾಡ್ತಾರೆ, ಹೋಗ್ತಾರೆ. ಅವರೆಲ್ಲ ಸೀರಿಯಸ್ ಪಾಲಿಟಿಷಿಯನ್ಸ್ ಅಲ್ಲ. ಸುಮ್ಮನೆ ಯಾಕೆ ಯಾವ್ದೋ ಟೈಮಲ್ಲಿ ಬರ್ತಾರೆ, ಹಗಲು ರಾತ್ರಿ ಬಂದು ಒಂದೊಂದು ಪ್ರೆಸ್ಗೆ ಹೇಳ್ಬಿಟ್ಟು ಸುಮ್ಮನೆ ಮಾತಾಡ್ಬಿಟ್ಟು ಬರೀ ಪ್ರೆಸ್ಸಲ್ಲೇ ನಾನು ರಾಜಕಾರಣ ಮಾಡ್ತೀನಿ ಅನ್ನೋರ ಹತ್ರ ನಾನು ಮಾತಾಡ
ಸರ್, ಕೋಗಿಲಲ್ಲಿ ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಮಾಡಿದ್ದಾರೆ ಸರ್. ಅಲ್ಲಿ ಏನು ಅಕ್ರಮವಾಗಿ ಮನೆ ಕಟ್ಟಿದ್ರು ಅವ್ರು ಯಾರಿಗೂ ಕೂಡ ಮನೆ ಕೊಡಬಾರ್ದು ಅಂತ ಹೇಳಿ ಸರ್ಕಾರದ ವಿರುದ್ಧ ಅವರು ಪ್ರತಿಭಟನೆ ಮಾಡಿದ್ದಾರೆ.
ನೋಡೋಣ.
ಸರ್.
ನಾನು ಲೋಕಲ್
ಸರ್, ನಾಳೆ CM ದಾಖಲೆ ಬರೀತಾ ಇದಾರೆ ಸರ್, ಅರಸು ದಾಖಲೆ ಬರೀತಾ ಇದಾರೆ ಸರ್ ನಾಳೆ.
ಬಹಳ ಸಂತೋಷ ಅಲ್ವಾ?